ತರಗತಿಯಿಂದ ಇಲ್ಲಿಗೆ ವಿದ್ಯಾಭ್ಯಾಸಕ್ಕಂತ ಇದು ಮಾಡಿದ. ಕೊರೋನಾ ಟೈಮಿಂದ ಮನೆಯಿಂದನೇ ಆನ್ಲೈನ್ ಪಾಠದಿಂದ ಓದ್ತಾ ಇದ್ಲು. ಏಳನೇ ತರಗತಿಗೆ ಇಲ್ಲಿಗೆ ಅಡ್ಮಿಷನ್ ಮಾಡಿದ್ವಿ. ಏಳರಿಂದ ಎಂಟು ಮೂರು ವರ್ಷ ಓದಿದ್ದಾಳೆ. ನಾ ಒಂಬತ್ತನೇ ತರಗತಿ ನಾಲ್ಕನೇ ವರ್ಷ ಜೂನು ಒಂದು ತಿಂಗಳು ಓದಿ ಜುಲೈ ಒಂದು ಫಸ್ಟಿನ ಎರಡನೇ ವಾರನೇ ಅವಳು ಡೆತ್ ಆಗಿಬಿಟ್ಟಿದ್ದಾಳೆ. ಅವಳಿಗೆ ಮಾನಸಿಕ ಮತ್ತು ಮೆಂಟಲ್ ಅಂತ ಹಬ್ಸಿದ್ದಾರೆ. ನಮಗೆ ಗೊತ್ತಿಲ್ಲದೆ, ತಂದೆ ತಾಯಿಗೆ ವಿಚಾರ ಗೊತ್ತಿಲ್ಲದೆ ಅವ್ರು ಹೇಗೆ ಹಬ್ಸಿದ್ರು? ಹಂಗಾರೆ ಅವಳು ಮಾನಸಿಕ ಆಗಿದ್ರೆ ಅವಳು ಓದ್ತಿದ್ಲಾ? ಮೆಂಟಲ್ ಆಗಿದ್ರೆ ಅವಳು ಇಲ್ಲಿ ಬಿಟ್ಕೊತಿದ್ರ ಅವರು? ತಂದೆ ತಾಯಿಗೆ ಹೇಳ್ಬೇಕಿತ್ತಲ್ಲ, ಯಾಕೆ ಹೇಳಲಿಲ್ಲ? ಅವಳ್ದು ಇಲ್ಲಿ ಮಾರ್ಕ್ಸ್ ಕಾರ್ಡೆಲ್ಲ ಅವಳು ಇಷ್ಟೆಲ್ಲ. ಇದು ಒಂಬತ್ತನೇ ತರಗತಿದು. ಅವಳು ಫಸ್ಟು ನನ್ನ ವಾರ ಬಿಟ್ಟು ಎರಡನೇ ವಾರ ಬಂದಾಗ ಆ ಮಾರ್ಕ್ಸ್ ಕಾರ್ಡ್ ಕೊಟ್ಟಿದ್ವಿ ಇವ್ರಿಗೆ ತೋರಿಸಿ ಅಂತ ಮಾವಗೆ. ಆ ಥರ ಎಲ್ಲ ಹಬ್ಸಿ ನನ್ನ ಮಗಳಿಗೆ ಒಂದು ಜೀವಕ್ಕೆ, ಆ ಸಣ್ಣ ಮಗಳಿಗೆ ಒಂದು ಜೀವಕ್ಕೆ ಬೆಲೆನೇ ಇಲ್ವಾ? ನಾವು ಬಡ ಬಡವರಾಗಿರ್ಬೋದು, ಬಡವರಾಗಿ ಅಂತ ಅವರು ಏನು ಬೇಕಾದ್ರೂ ಮಾಡ್ಬೋದಾ? ಅವಳಿಗೆ ನ್ಯಾಯ ಸಿಗಬೇಕು, ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕು. ಏನು ಈಗ ಈಗೊಂದು ನಾವು ಫಸ್ಟಿಗೆ ನನ್ನ ಮಗಳಿಗೆ ಆ ಥರ ಆದಾಗಲೂ ನಾವಿಲ್ಲಿ ಹೇಳ್ಕೊಂಡಿದ್ವಿ, ಈ ಥರ ಒಂದು ಸಿ ಸಿ ಕ್ಯಾಮ್ರಾ ಇಡಿ, ಮತ್ತು ಪೇರೆಂಟ್ಸ್ನೆಲ್ಲ ಇದು ಮಾಡಿದ್ವಿ. ಅವ್ರು ಯಾರೂ ನಮಗೆ ಇದೇ ಶಾಲೆ ಅವರೇ ಬೇಕು ಅನ್ನುವಾಗ ನಾವೇನು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಆ ಥರ ಆಗಬಾರ್ದು. ಇನ್ನೊಬ್ರು ಮಕ್ಕಳು, ನನ್ನ ಮಗಳು ಹೋದವಳು ವಾಪಸ್ ಬರಲ್ಲ. ಈಗ ಆವಾಗಲೇ ಈ ಥರ ಇದು ಮಾಡಿದರೆ ಈ ಥರದ್ದೊಂದು ಆಗ್ತಿರಲ್ಲ. ನನ್ನ ಮಗಳು ತೀರೋದಾಗಲೇ ಇವ್ರು ಯಾವುದಕ್ಕೂ ರೆಸ್ಪಾನ್ಸ್ ಕೊಡ್ತೇ ಇಲ್ಲ. ಅದಕ್ಕೆ ಆ ಆ ಮಗುಗೂ ನ್ಯಾಯ ಬೇಕು, ಈ ನನ್ನ ಮಗಳಿಗೂ ಫಸ್ಟಿಗೆ ಹೋದ್ಲಲ್ಲ ಅವಳಿಗೂ ನ್ಯಾಯ ಬೇಕು.
ನಿಮಗೆ ನಿಮ್ಮ ಮಗಳು ತೀರೋದಾಗ ಈ ಆಡಳಿತ ಮಂಡಳಿ ಏನು ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು ಅದನ್ನ ಹೇಳ್ಬಿಡಿ.
ಹ್ಞೂ ಹಾಂ ಮತ್ತೆ.
ಈ ಎರಡನೇ ಸತಿನೂ ಈಗ ಆಗಿದೆ, ನಿಮಗೇನು ಆಶ್ವಾಸನೆ ಕೊಟ್ಟಿದ್ರು?
ಆಶ್ವಾಸನೆ ಏನಂತ ಹೇಳಿದ್ರೆ, ಅವರಿಂದ ಅವರಿಂದ ಏನು ಆಶ್ವಾಸನೆ ಅಂತ ಏನು ಇದು ಮಾಡ್ಕೊಂಡಿಲ್ಲ. ನಾನೇ ಖುದ್ದಾಗಿ ನನ್ನ ಮಕ್ಕಳು ಬೇರೆ ಅಲ್ಲ, ಇಲ್ಲಿ ಓದ್ತಿರೋ ಮಕ್ಕಳು ಬೇರೆ ಅಲ್ಲ, ನಮಗೆಲ್ಲರೂ ಒಂದೇ. ಎಲ್ಲ ಪೇರೆಂಟ್ಸಿಗೂ ಮನವಿ ಮಾಡ್ಕೊಂಡಿದ್ವಿ, ಆ ಬಾಗ್ಲಲ್ಲಿರೋ ಚೌಕಟ್ಟನ್ನ ತೆಗಿಬೇಕು, ಅಕಸ್ಮಾತ್ ಅದು ಇರಲೇಬೇಕಂತ ಅದ್ರ ಮೇಲೆ ಇಟ್ಟಿಗೆಗಳನ್ನ ಕಟ್ಟಿ, ಅದೊಂದು ಏನು ಹೇಳಿ ಅದೊಂದು ಸಿಲ್ಲಿ ರೀಸನ್ ಆಗಿಬಿಡ್ತದೆ. ಅದ್ರ ಅದು ಎಲ್ಲರೂ ಮಕ್ಳಿಗೆ ಕೈ ಸಿಗಂಗೆ ಯಾವುದೇ ಥರ ಅಪಾಯಕಾರಿ ವಸ್ತುಗಳನ್ನಾಗಲಿ ಯಾವುದೇ ಥರ ಇಡಬಾರ್ದು. ಹೆಣ್ಮಕ್ಳು ಹಾಸ್ಟ್ಲ್ ಆದ್ದರಿಂದ ಒಳಗಡೆ ಸಿ ಸಿ ಟಿ ವಿಗಳನ್ನ ಇಡೋದು ನಮ್ಮ ನಮ್ಮ ಮಕ್ಕಳಾದರೂ ಅಷ್ಟೇ, ನಮ್ಮ ಮನೆ ಒಳಗೆ ನಾವು ಯಾರೂ ಇಟ್ಕೊಳೋದಿಲ್ಲ. ಆದ್ದರಿಂದ ಎಂಟ್ರೆನ್ಸಲ್ಲಿ ಸಿ ಸಿ ಟಿ ವಿ ಕಡ್ಡಾಯವಾಗಿ ಇರಲೇಬೇಕು, ಅದನ್ನು ಇರಬೇಕು. ಮತ್ತು ಫೋನ್ಗಳನ್ನ ಒಂದು ಇನ್ನೂರೈವತ್ತು ಮಕ್ಳು ಇರೋಷ್ಟಿಗೆ ಒಂದು ಫೋನ್ ಸಾಕಾಗಲ್ಲ. ಇನ್ನೊಂದು ಏನೋ ಸಂಡೇ ಸ ಶನಿವಾರ ಟೈಮಲ್ಲಿ ಪೇರೆಂಟ್ಸ್ ಎಲ್ಲರೂ ಫೋನ್ ಮಾಡ್ತಿರೋಷ್ಟಿಗೆ ಯಾರೇ ಒಬ್ರಿಗೆ ಸಿಕ್ಕರು ಒಬ್ರಿಗೆ ಸಿಗೋಲ್ಲ. ತನ್ನಿಂದ ಮೇಲಿಂದ ಮೇಲೆ ಫೋನ್ ಮಾಡ್ತಿದ್ರೆ ಯಾರಿಗೂ ಫೋನ್ ಸಿಗೋಲ್ಲ. ಹಾಗಾಗಿ ಒಂದು ಎರಡು ಫೋನ್ ಅಡಿಷನ್ ಆಗಿ ಇಟ್ಕೊಳ್ಳಿ, ಫೋನು ಎಲ್ಲ ಮಕ್ಕಳಿಗೂ ಸಿಗಂಗಿರಬೇಕು, ಕುಂದುಕೊರತೆ ಹೇಳ್ಕೊಳಂಗಿರಬೇಕು. ಫಸ್ಟ್ ಆಫ್ ಆಲ್ ಅಂದರೆ ನಾನು ಅಲ್ಲಿ ಹೇಳಿದ್ದೆ, ನಾವು ನಾವು ಹಿಂದೆ ಓದಿದ ಓದಿದ್ರಿಂದ ಅವಾಗ ಎಲ್ಲಿಂದನೋ ಬರ್ತಿದ್ರು, ಎಲ್ಲ ದೂರ ದೂರದಿಂದ ಹುಡುಗರು ಇದ್ದರೂ ಕೂಡ ಹಾಸ್ಟ್ಲ್ ಒಳಗೆ ಪೋಷಕರು ಹೋಗ್ತಿದ್ರು. ಈಗ ಲೇಡೀಸ್ ಹಾಸ್ಟೆಲದಿಂದ ಜೆಂಟ್ಸ್ ಪೋಷಕರು ಹೋಗೋದೇನು ಬೇಡ, ಲೇಡೀಸ್ ತಾಯಿ ಆದರೂ ಹೋಗಲಿ, ಒಳಗೆ ಹೋಗಿ ತನ್ನ ಮಗಳ ಬಗ್ಗೆ ಅಕ್ಕಪಕ್ಕ ಸಹಪಾಠಿಗಳೊಟ್ಟಿಗೆ ವಿಚಾರಿಸ್ಕೊಳ್ಳಿ, ಅವರು ಅವ್ರ ಹತ್ರ ಏನಾದ್ರು ಮಾತಾಡ್ಕೊಂಡು ಬರಲಿ, ಫ್ರೀ ಮಾತಾಡ್ಕೊಬರ್ಲಿ, ಒಂಥರ ಜೈಲು ರೂಪದಲ್ಲಿ ಮಾಡೋದು ಬೇಡ ಅಂತೆಲ್ಲ ನಾವು ಹೇಳ್ಕೊಂಡಿದ್ವಿ. ಆ ಚೌಕಟ್ಟನ್ನ ತೆಗೀರಿ ಅಂತಲೂ ಹೇಳ್ಕೊಂಡಿದ್ದು. ಆ ಟೈಮಲ್ಲಿ ನಾವು ಮಾತಾಡ್ತಿರೋದು ಮಾತಾಡ್ತಿರೋದಾಗಲಿ ನಾವು ಹೇಳ್ತಿರೋದಾಗಲಿ ಯಾರ ಕಿವಿಗೂ ಅಷ್ಟೊಂದು ಗಾಢವಾಗಿ ಹೋಗಿರಲಿಲ್ಲ. ಈಗ ಮತ್ತೆ ನೋಡಿ ಯಥಾ ಪ್ರಕಾರ ಆ ಥರ ಆಗಿದೆ. ಇನ್ನೊಬ್ರಿಗೆ ಆಗಬಾರ್ದು ಆಗಬಾರ್ದು ಅಂತ ನಾವು ನಾವು ಹೋಗಿ ಜೀವ ವಾಪಸ್ ಬರಲ್ಲ. ಆ ಯಾಕಾಯಿತು, ಅವರೇ ಸೆಲ್ಫಾಗಿ ಹಾಕೊಳ್ತಿದ್ರು, ಅದಕ್ಕೊಂದು ರೀಸನ್ ಇರಬೇಕು. ಯಾರು ಸುಮ್ಮ ಸುಮ್ಮನೆ ಹೋಗಿ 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 ನೇಣು ಹಾಕೊಳ್ಳುವಂಥದ್ದು, ಕುತ್ತಿಗೆಗೆ ನೇಣು ಕುತ್ತಿಗೆಗೆ ನೇಣಿಗೆ ಉರುಳಿಗೆ ಕುತ್ತಿಗೆ ಕೊಡುವಂಥದ್ದು ಇವಾಗಿನ ಇದಿಲ್ಲ. ಏನಾದ್ರು ಇವು ಓದಲ್ಲಿ ವೀಕ್ ಇರ್ಬೋದು, ಮೆಂಟಲಿ ವೀಕ್ ಇದ್ದರೂ ಕೂಡ ಈ ಥರ ಮಾಸ್ಕ್ ಮಾರ್ಕ್ಸ್ ಕಾರ್ಡ್ ಆಗಲಿ, ನಮ್ಮ ಮನೇಲಾದರೂ ಅಷ್ಟೇ ಅವರು ಆ್ಯಕ್ಟಿವ್ ಆಗೇ ಇದ್ದ ಹುಡುಗಿ ಶಮಿತಾ ಸೇಮ್ ಅವರು ಹೇ ಪೇರೆಂಟ್ಸ್ಗಳು ಹೇಳ್ತಿರ್ತಾರೆ ಸೇಮ್ ಇದೇ ಥರ ಆ ಹುಡುಗಿನೂ ಅಷ್ಟೇ. ಹತ್ತು ಜನ ಬರಲಿ, ಹತ್ತು ಜನ ಮುಂದೆ ನಿಂತು ಮಾತಾಡೋ ಸ್ಥೈರ್ಯ ಧೈರ್ಯಗಳಿದ್ದ ಅಂತ ಹುಡುಗಿರು ಈ ಥರ ಆಗ್ತದಾರ ಅಂತ ಹೇಳಿದ್ರೆ ನಮಗೆ ಒಂಥರ ಏನೋ ಇಲ್ಲಿ ಒಂಥರ ಅದು ಏನೋ ಕರ್ತವ್ಯ ಲೋಪಗಳು ಎದ್ದು ಕಾಣ್ತದೆ. ಹಾಗಾಗಿ ಇದ್ರ ಬಗ್ಗೆ ಪಕ್ಕ ತನಿಖೆ ಆಗಬೇಕು, ಯಾಕಾಗಿ ಈ ಥರ ಆಗ್ತಿದ್ದಾರೆ, ಇನ್ನು ಮುಂದೆ ಒಂದು ಕೂಡ ಈ ಥರದ್ದು ಮರು ಕಳಿಸ್ಬಾರ್ದು, ಈ ಥರದ ಪಕ್ಕ ತಕ್ಕ ಶಿಕ್ಷೆಗಳಾಗಬೇಕು. ಅದನ್ನು ಏ ಮುಂದೆ ಅಧಿಕಾರ ವ್ಯವಸ್ಥೆಯಲ್ಲಿ ಇರುವಂಥವ್ರು, ಅಧಿಕಾರಿ ವರ್ಗದಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಅದನ್ನು ಹಿಡಿದು ಇದು ಈ ವಿಚಾರದ ಹಿಂದೆ ಬಿದ್ದು ಅದ್ರಲ್ಲಿ ಏನಾಗಿತ್ತು ಅಂತ ಸಂಕ್ಷಿಪ್ತವಾಗಿ ಆ ತನಿಖೆ ಮಾಡ್ಬೇಕಂತ ಹೇಳ್ಕೊಂಡು ನಾನು ನಿಮ್ಮ ಮೂಲಕ ಎಲ್ಲ ಎಲ್ಲ ಪೋಷಕರ ಮೂಲಕ ನಮ್ಮ ನೊಂದು ಜೀವಗಳ ಮೂಲಕ ನಾವು ಕೇಳ್ಕೊಳ್ತಿದ್ದೀವಿ.
ನಿಮ್ಮ ಒಂದು ಹೇಳಿದುಂಟಾ?
ಇಲ್ಲಿ ಅದೇನಿಲ್ಲ, ನಗ್ನಗ್ತಾ ಬರ್ತಿದ್ಲು.
ಏನು ಇಲ್ಲ.
ಹಿಂದಿಂದು ವಾರ ಈಗ ಕಂಟಿನ್ಯೂ ಅಂದರೆ ಆ ಟೈಮಲ್ಲಿ ಕೆಲಸ ಇಲ್ಲದ ಟೈಮಲ್ಲಿ ವಾರ ವಾರ ಮೀಟಾಗಿ ಮೂರು ವಾರನೂ ಕಡ್ಡಾಯವಾಗಿ ಬಂದಿದ್ದಾರೆ.
ನಾನು ಮೂರು ದಿನ ಕಡ್ಡಾಯವಾಗಿ ಬಂದಿದ್ದೀನಿ.
ಏನಿಲ್ಲ, ನಾಳೆ ನಾಡ್ದಂಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳ್ಕೊಂಡು ಹಾಂ ಸರಿ ಅಂತ ಇವರು ಸಿಲ್ಲಿ ರೀಸನ್ ಕೊಡ್ತಾರೆ.
ಪೇರೆಂಟ್ಸ್ ಮೀಟಿಂಗ್ ಸೋಮವಾರ ಅಂತ ಇಟ್ಟಿದ್ದಾರೆ, ಶುಕ್ರವಾರ ಮಾಡಿಬಿಟ್ಟಿದ್ದಾರೆ.
ಆ ಒಂದು ಏನು ನಾವು ಕೌನ್ಸ್ಲಿಂಗ್ ಮಾಡೋಷ್ಟಿಗೆ ಅವಳೇನೋ ನನಗೆ ಹೇಳ್ಕೊಂಡಿದ್ರು ಏನೇ ಆಗಲಿ ಗಾಢವಾಗಿ ನಿರ್ಧಾರ ಅವರು ಏನೋ ಒಂದು ಮನನೊಂದು ಏನಾರು ಒಂದು ಹೇಳ್ಕೊತಾರೆ ಅಂದ ತಕ್ಷಣ ಇಲ್ಲ ಇವ್ರು ಹ್ಯಾಂಡ್ಲ್ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಪೇರೆಂಟ್ಸಿಗೆ ಮುಟ್ಟಿಸ್ಬೇಕು. ಇವರು ಅದನ್ನು ಮಾಡ್ತಿಲ್ಲ. ಆದಮೇಲೆ ಒಂದು ರಿಪೋರ್ಟ್ ತರ್ತಾರೆ, ಒಂದು ಟಾನ್ ಶೀಟಲ್ಲಿ ಆರು ಜನ ಹೆಸರು ಬರೀತಾರೆ, ಒಂದು ಇವಳ ಹೆಸರಿಗೆ ಸುಮ್ಮನೆ ಒಂದು ಏನೋ ಒಂದು ತೊಂದರೆ ಅಂತ ಹೇಳ್ಕೊಂಡು ಬರೀತಾರೆ. ನಾವೇ ಕೌನ್ಸ್ಲಿಂಗ್ ಕೊಡೋದು ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನು ನಿಭಾಯಿಸೋ ತಾಕತ್ತು ಅವ್ರಿಗಿರ್ಬೇಕು. ಇಲ್ಲಾಂದ್ರೆ ಯಾಕೆ ಕೊಡ್ತಾರೆ ಅವರು? ಒಳಗೆ ಏನಾರು ಒಂದು ಕುಂದು ಕೊರತೆಗಳನ್ನ ಯಾಕೆ ಹೊರಗೆ ತೆಗಿತಾರೆ? ಸುಮ್ಮನೆ ಬಿಡ್ಬೋದಲ್ಲ. ಇಲ್ಲ ತೆಗೆದು ಹೊರಗೆ ಅವ್ರೇನೋ ಸಮಸ್ಯೆ ಹೇಳ್ಕೊಂಡ್ಮೇಲೆ ಅದಕ್ಕೆ ಪರಿಹಾರ ಮಾಡೋಂಗಿರ್ಬೇಕಲ್ಲ, ಪರಿಹಾರ ಮಾಡೋದಿಲ್ಲ. ಆಮೇಲೆ ಅದೇ ರೀಸನ್ನ ಹಿಡ್ಕೊಂಡು ಎಲ್ಲ ಹೇಳಿದ್ರು. ನಾವು ಇಲ್ಲಿ ಲಾಸ್ಟ್ ಎಲ್ಲ ಪೇರೆಂಟ್ಸುಗಳದ್ದು ಎಲ್ಲ ಮೀಟಿಂಗ್ ಇರೋಷ್ಟೇ ನಾವು ಹೇಳ್ಕೊಂಡು ಇಲ್ಲ ಇದು ಇದು ನೋಡಿ ಈ ಥರ ಉಂಟು ಆ ಹಾಗೆ ಹೀಗೆ ಅಂತೆಲ್ಲ ನಾವು ಇಲ್ಲಿ ಗಲಾಟೆ ಮಾಡೇ ಹೋದು. ಆದರೆ ಅದು ಈಗ ಮೊನ್ನೆ ಎಲ್ಲ ನೋಡೋಷ್ಟಿಗೆ ಇಲ್ಲ ಅವಳಿಗೆ ನಾವು ಮಾನಸಿಕ ಒತ್ತಡ ಡಿಪ್ರೆಷನಲ್ಲಿ ಇದ್ಲಂತೆ, ಹಾಗಾಗಿ ಹಂಗೆ ಮಾಡ್ಕೊಂಡ್ರು ಅಂತೆ ಅಂತ ಹೇಳ್ಕೊಂಡು ಎಲ್ಲರೂ ಕೆಲವ್ರು ಮಾತಾಡ್ತಿದ್ರು. ಅವಾಗ ನಮಗೆ ಬೇಜಾರಾಗ್ತದೆ, ಛೇ ನಾವು ಯಾವತ್ತೂ ಈ ಥರ ಹೇಳ್ಕೊಂಡಾರಲ್ಲ, ಅದ್ರ ವಿರುದ್ಧ ಧ್ವನಿ ಎತ್ತಿದ್ದೀವಿ, ಆದರೂ ಅದನ್ನು ಎಲ್ಲೋ ಮುಚ್ಚಾಕೋ ಥರದಲ್ಲಿ ಇದು ಮಾಡ್ತಿದ್ದಾರೆ. ಆ ಥರ ಮಾಡಬಾರ್ದು. ಮುಂದಿಂದು ಯಾವ ಮಕ್ಕಳು ನನ್ನ ಮಕ್ಕಳು ಬೇರೆ ಅಲ್ಲ, ಅವ್ರ ಮಕ್ಕಳು ಬೇರೆ ಅಲ್ಲ, ಬೇರೆ ಇಲ್ಲಿ ಗ್ರಾಮಸ್ಥರು ಯಾರ್ದು ಇರಲ್ಲ. ಇಲ್ಲಿ ಎಷ್ಟೋ ಜನ ನಮಗೆ ನಾನು ಪರಿಚಯ ಇಲ್ದೇ ಇರ್ಬೋದು, ಇಲ್ಲಿ ಅವ್ರ ಮಕ್ಕಳನ್ನು ಇಲ್ಲೇ ಓದಿಸೇ ಇಲ್ಲಿ ಲೋಕಲ್ ಆಗಲಿ ಇಲ್ಲೇ ಓದೋರೇ ಇದ್ವಿ. ಆದರೆ ನಾವು ಈ ಥರ ಒಳ್ಳೆ ಜೈಲಲ್ಲಿ ಇದ್ದಂಗೆ ಯಾವ ಥರ ಇದ್ದಿಲ್ಲ. ಓದಲಿ, ಓದೋಕ್ಕೆ ನಾವು ಏನು ಈ ಓದು ವಿಚಾರದಲ್ಲಿ ನಾವು ಓದು ಇತ್ತಂದರೆ ಮುಂದಿನ ಭಾಳ ಚೆನ್ನಾಗಿರ್ತದೆ. ಆದರೆ ಕೆಲವೊಂದು ಸಮಸ್ಯೆಗಳನ್ನ ನಾವು ಹೇಳಿದಾಗ ಅದನ್ನು ಎಚ್ಚೆತ್ಕೊಳ್ಬೇಕು. ಈಗ ಅನ್ನೋದು ಅದೇ ರಾಡಿಗೆ ಹಾಕ್ಕೊಳ್ತಾಳೆ ಅಂತ, ಆ ರಾಡು ಏನು, ಆ ರಾಡೇನು, ರಾಡ್ ಯಾಕೆ ಬೇಕು? ಏನು ಕಟ್ ಮಾಡುವಂಥದ್ದು ಏನಿಲ್ವಾ? ಹಾಂ, ಏನು ಕಟ್ ಮಾಡೋಕ್ಕೆ ಏನು ದೊಡ್ಡ ಬಂಡಿಟ್ಟೆ ಕಟ್ ಮಾಡಿಸ್ಬೇಕಾ? ಏನು ಒಂದು ಒಂದು ಮಿಷನ್ ಇತ್ತಂದರೆ ಕುಯ್ದು ಹಾಕಿ ತೆಗಿಬೋದು. ಹಾಂ, ಈಗ ಅದು ಅದು ರಾಡ್ ಬೇಡ ಅಂತ ಹೇಳಿದ್ರೆ ಅದ್ರ ಮೇಲೆ ಇಟ್ಕೆ ಕಟ್ಬೋದಲ್ಲ. ಆ ರಾಡ್ ಇರಲೇಬೇಕು ಬಾಗಿಲಿಗೆ ಆಗದ ಸ್ತಂಭ. ಅಕ್ಕ ಅಕ್ಕಪಕ್ಕ ಎರಡು ಚೌಕಟ್ಟಿದೆ, ಅದಕ್ಕೇನು ಲಾಕರ್ ಮೇಲ್ಗಡೆ ನಿಂತು ಕೆಳಗಡೆ ನಿಂತು, ನಾನು ಇಲ್ಲೇ ಇದರಿಂದ ನಾನು ಹೇಳ್ತೀನಿ, ಇಲ್ಲೇ ಕೆಳಗಡೆ ಲಾಕ್ ಮಾಡ್ಕೋಬೋದು, ಮೇಲ್ಗಡೆ ಏನು ಲಾಕ್ ಬೇಕಂತಲೇ ಇಲ್ಲ, ಅದು ಮೇಲ್ಗಡೆ ಲಾಕಿಗೂ ಇಲ್ಲ, ಅದನ್ನು ಕಟ್ ಮಾಡಿ ಹಾಕ್ಬೋದಿತ್ತು. ಇವಳಿಗೆ ಮಕ್ಳಿಗೇನೋ ಅನಾಹುತ ಮಾಡ್ಕೊಳುವಂಥದ್ದು ಮಾಡ್ಕೊಂಡೇರ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಳಂಥ ಒಂದು ವಸ್ತುಗಳನ್ನ ಯಾಕೆ ಅಲ್ಲಿ ಇರ್ತಾರೆ? ನಾವು ಅದನ್ನು ಹೇಳಿದ ಮೇಲೂ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಇವ್ರದ್ದು ನೆಗ್ಲೆಟೇ ಇವ್ರಿಗೆ ಹೊಣೆ ಅಂತ ನಾನು ಹೇಳ್ತೀವಿ.
ಈಗ ನಿಮ್ಮ ಮಗಳು ಸಾವಿನ ನಂತರ ಈ ಮಗು ಸಾವುವರೆಗೆ ಏನಾದರೂ ಒಂದು ಬದಲಾವಣೆ ಆಗಿದೆ ಅನ್ಸತ್ತಾ, ಅಥವಾ ಏನಾದರೂ ಒಂದು?
ಹ್ಞೂ ಈಗ ಬದಲಾವಣೆ ಆಗಿದ್ರೆ ಸರ್, ಬದಲಾವಣೆ ಆಗಿದ್ರೆ ಈ ಥರ ಯಾಕೆ ಆಗ್ತಿತ್ತು? ಈ ಥರ ಆಗ್ತಿರ್ಲಿಲ್ಲ. ಇದು ಏನಂದರೆ ಈ ನೋಡಿ ಎಂಕ್ವೈರಿ ಮಾಡಿ ಅವ್ರು ಏನೇ ಅಂತ ಹೇಳ್ಬೋದು, ನಾಳೆ ರಿಪೋರ್ಟೆಲ್ಲ ಹೆಂಗೆ ಬೇಕು ನಮ್ದು ಬಂತು, ಸೆಲ್ಫ್ ಅವಳೇ ಮಾಡ್ಕೊಂಡ್ರಂತ ಬಂತು, ಅದಕ್ಕೆ ನಾವೇನಾದ್ರು ಅಲ್ಲಿ ಹೋಗಿ ನಾವು ನಾವು ಚೆಕ್ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಆದರೆ ಆ ಅವ್ರು ನಡೆದಿದ್ದ ದಿನಾಂಕದಿಂದ ಹಿಂದಿನ ಎರಡು ಚ ತರಗತಿ ಚಲನವಲನ ಆ ಏನು ನಡವಳಿನ ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಏನಾದ್ರು ಮಾಹಿತಿಗಳು ಹೊರಗೆ ಬಂದೇ ಬರ್ತದೆ. ಯಾರನ್ನೂ ಒಂದು ಪೇರೆಂಟ್ಸ್ಗಳನ್ನಾಗಲಿ ಕರೆಕ್ಟಾಗಿ ಮಾತಾಡ್ಸೋಕ್ಕಾಗ್ತಿಲ್ಲ, ಮಕ್ಳನ್ನಾಗಲಿ ಕರೆಕ್ಟಾಗಿ ನಿಲ್ಲಿಸಿ ಏನು ಆಯಿತು ಮುಂದೊಂದು ಆಗಬಾರ್ದು ಅಂತಿದ್ರೆ ಇನ್ನು ಈ ತನಿಖಾ ತಂಡದಲ್ಲಿ ಇನ್ನು ಮುಂದೆ ಏನೋ ಈ ಥರ ಒಂದು ಏನೋ ಆಗಬಾರ್ದು ಅಂತಿದ್ರೆ ಆ ಥರ ಎಂಕ್ವೈರಿ ಮಾಡಿದ್ರೆ ಯಾಕೂ ಪ್ರಾಬ್ಲಮ್ ಸಾಲ್ವ್ ಸಿಕ್ಕೇ ಸಿಗುತ್ತೆ. ಇನ್ನು ಹಿಂದಿನ ತರಗತಿ ನಡವಳಿಯನ್ನು ಪಕ್ಕ ಚೆಕ್ ಮಾಡಲಿ, ತರಗತಿಲಿ ಏನಾರು ಲೋಪ ಆಗಿತ್ತಾ, ಇಲ್ಲ ಅವರು ಪರ್ಸ್ನಲ್ ಆಗಿರ್ತಾ ಏನಾರು ಆಗಿತ್ತಾ, ಸಹಪಾಠಿಗಳು ಇರ್ತಾರಲ್ಲ ಫ್ರೆಂಡ್ಸು, ಈಗ ಏನಂತ ಹೇಳ್ಕೊಂಡು ಪರ್ ಒಬ್ಬನು ಸಾಯೋನು ಒಬ್ಬನೇ ಗಡು ನಿರ್ಧಾರ ಏನು ಮಾಡೋಕ್ಕಾಗ್ತಿಲ್ಲ, ಏನೋ ಅಕ್ಕಪಕ್ಕದಲ್ಲಿ ಏನೋ ಆಗಿರ್ತದೆ, ಅದನ್ನು ಮುಚ್ಚಾಕೋ ಪ್ರಯತ್ನ ಇವ್ರು ಮಾಡ್ತಿದ್ದಾರೆ. ಅದು ಅಷ್ಟು ಹೇಳಬಲ್ಲೆ ನಾನು.